ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಏನಿದು ಮೊದಲೇ ರುಬ್ಬೋದು ತೋರಿಸ್ತಾ ಇದ್ದಾರೆ ಅಂದ್ಕೊಂಡ್ರಾ? ಇವಾಗ ಸಮ್ಮರಲ್ಲಿ ಏನಾಗಿದೆ ಅಂದರೆ, ಬೇಸಿಗೆ ಕಾಲದಲ್ಲಿ ಬರೀ ಮೊಸರನ್ನ, ಮಜ್ಜಿಗೆ ತಿಳಿಯಾಗಿರಬೇಕು, ಸೌತೆಕಾಯಿ ಅಂತೂ ಇರಲೇಬೇಕು. ಹಾಗಾಗಿ ಸೌತೆಕಾಯಿಗೆ ಖಾರ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾವೇನಾದರೂ ಮೊಸರು ಅನ್ನ ಮಜ್ಜಿಗೆ ಜೊತೆಲಿ ಸುಮ್ಮನೆ ಈ ಖಾರವಾಗಿರೋದು ಒಂದು ಬಾಯಿಗೆ ಬಾಯಿ ಆಡಿಸ್ಲಿಕ್ಕಷ್ಟೇ ಬೇಕು ಅಂದರೆ ಇದನ್ನು ಮಾಡ್ಕೋಬೋದು. ಹಾಗೆ ಬಸ್ಸಾರು ಮಾಡಿದೆ ಸ್ನೇಹಿತರೆ. ವಿಡಿಯೋ ಹಿಂದೆ ಎಲ್ಲ ನಾನು ಚಪ್ಪರದವರೆಕಾಯಿ ಬಸ್ಸಾರು ಮಾಡಿರೋದೆಲ್ಲ ತೋರಿಸಿದ್ದೀನಿ. ಹಾಗಾಗಿ ನಾನು ವಿಡಿಯೋ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಅವತ್ತು ತುಂಬ ರುಚಿಯಾಗಿತ್ತು ಸ್ನೇಹಿತರೆ. ಅಯ್ಯೋ, ವಿಡಿಯೋ ಮಾಡಬೇಕಿತ್ತ, ಹಾಕಿದ್ದೀನಲ್ಲ ಪದೇ ಪದೇ ಯಾಕೆ ಅದೇ ಹಾಕೋದು ಅಂದ್ಬಿಟ್ಟು ರುಚಿಕರವಾಗಿರೋದ್ರಿಂದ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡಿದೆ. ಮತ್ತು ಕೆಲವರು ಮುದ್ದೆ ತೋರಿಸಿ, ಮುದ್ದೆ ಮಾಡೋದು ನಾಲ್ಕೈದೇನೋ ಐದಾರು ಥರ ಮಾಡಬಹುದು. ಅದರಿಂದ ನಾನು ಅನ್ನ ಹಾಕಿ ಮಾಡಿದ್ದೆ ಸ್ನೇಹಿತರೆ. ಅನ್ನ ಹಾಕಿ ಮುದ್ದೆ ಮಾಡಿರೋದು ಅದು ಒಂಥರ ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಹೇಗೆ ಮಾಡೋದೇನೋ ತೋರಿಸ್ತೀನಿ. ಮುದ್ದೆಯ ಬಸ್ಸಾರು, ಅಬ್ಬಾ ಚಪ್ಪರದವರೆಕಾಯಿ ಬಸ್ಸಾರು ತುಂಬ ಚೆನ್ನಾಗಿತ್ತು. ಪಕ್ಕದಲ್ಲಿ ಒಂದು ಸೌತೆಕಾಯಿ, ಅದಕ್ಕೊಂಚೂರು ಖಾರ, ಅದ್ಭುತವಾದಂತಹ ಊಟ ಆಗಿತ್ತು ಮಧ್ಯಾಹ್ನದ ಊಟ ಸ್ನೇಹಿತರೆ. ವಿಡಿಯೋ ಮಾಡಿದರೆ ಚೆನ್ನಾಗಿತ್ತು, ಬಟ್ ಹಿಂದೆ ಎಲ್ಲ ಮಾಡಿದ್ದೀನಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಇಷ್ಟು ಮಟ್ಟಕ್ಕೆ ಮಾಡಿ ನಾನು ಮಧ್ಯಾಹ್ನದ ಊಟದ ಬಗ್ಗೆ ತೋರಿಸ್ದೆ ಸ್ನೇಹಿತರೆ. ಮತ್ತು ಕೆಲವರು ಏನು ಮಾಡ್ತಾರೆ, ಈ ಸೊಪ್ಪನ್ನೆಲ್ಲ ತರ್ತಾರಲ್ವ ಸ್ನೇಹಿತರೆ, ಯಾವ ರೀತಿ ಬಿಡಿಸೋದು ಅಂತ ಗೊತ್ತಿಲ್ಲ. ನಾನು ಕಣ್ಣಾರೆ ನೋಡಿರೋದ್ರಿಂದ ನಾನು ಈ ವಿಡಿಯೋನ ಹಾಕಬಹುದಲ್ಲ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಚಕೋತ ಸೊಪ್ಪನ್ನ ಬರೀ ಎಲೆ ಹಾಕಬೇಕು, ತುಂಬ ಬಲ್ತಿರೋಂಥ ಕಡ್ಡಿಗಳನ್ನ ಖಂಡಿತವಾಗ್ಲೂ ಹಾಕ್ಲೇಬಾರ್ದು. ಆದಷ್ಟು ಈ ಚಕ್ಕೋತದಲ್ಲಿ ಎಲೆ ಮಾತ್ರ ನಾವು ಬಳಸ್ಬೇಕು. ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಸೊಪ್ಪು ಬಿಡಿಸೋದು ಒಂದು ಕಲೆ, ಅದನ್ನ ತಿಳ್ಕೋಬೇಕು ಅಡಿಗೆ ಮಾಡೋ ಹೆಣ್ಮಕ್ಳು ಅಂತ ಹೇಳೋರು. ನಿಜ ಸ್ನೇಹಿತರೆ, ಕಣ್ಣಲ್ಲಿ ನೋಡಿದಾಗ್ಲೇ ಗೊತ್ತಾಯ್ತು. ಅಜ್ಜಿ ಅಜ್ಜಂದಿರು ಏನೇ ಹೇಳಿದ್ರು ಹಿಂದಿನ ಕಾಲದಲ್ಲಿ ಅದಕ್ಕೊಂದು ಅರ್ಥ ಇರುತ್ತೆ. ಅವಾಗ ನನಗೆ ಗೊತ್ತಾಯ್ತು, ಓಹೋ ಈ ವಿಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು. ನೋಡಿ, ಈ ರೀತಿ ಕಡ್ಡಿಗಳನ್ನ ಹಾಕಿದ್ರೆ ಅದು ಸೊಪ್ಪಿನ ಸಾಂಬಾರಿಗೆ ಮಧ್ಯ ಮಧ್ಯ ಕಡ್ಡಿ ಕಡ್ಡಿ ಸಿಕ್ಕಿದ್ರೆ ರುಚಿ ಅನ್ಸಲ್ಲ, ಮತ್ತು ರುಚಿನೂ ಅನ್ಸಲ್ಲ, ಮತ್ತು ಬಾಯಿಗೆ ಸಿಗ್ತಾ ಇದ್ರೆ ಒಂದ್ ರೀತಿ ಚೆನ್ನಾಗಿ ಇರಲ್ಲ. ನೋಡಿ, ಆ ಎಲೆ ಬುಡದಲ್ಲೂ ಸ್ವಲ್ಪ ಬಲ್ತಂಗಿದ್ರು ಹಾಕ್ಲಿಕ್ಕೆ ಚೆನ್ನಾಗಿರಲ್ಲ. ಆದಷ್ಟು ಎಳೆಯದಾಗಿದ್ರೆ ರುಚಿನೂ ಚೆನ್ನಾಗಿರುತ್ತೆ, ಮತ್ತೆ ತಿನ್ಲಿಕ್ಕೂ ಖುಷಿ ಅನ್ಸುತ್ತಲ್ವಾ. ಅದಕ್ಕೆ ಈ ಚಕೋತ ಸೊಪ್ಪಿನ ಬಗ್ಗೆ ಏನಾದರೂ ಮಾಹಿತಿ ಕೊಡೋಣ, ಸರಿ ಯಾರ್ಯಾರು ಹೇಗೆ ಹೇಗೆ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ನೋಡಿ ಹೇಗೆ ಬಲ್ತ್ಬಿಟ್ಟಿದೆ ಅದು, ಕರ್ಕ ಕರ್ಕ ಅಂತಿರುತ್ತೆ ಊಟ ಮಾಡ್ಬೇಕಾದ್ರೆ ಅಲ್ವಾ. ಮಾಡೋದು ನಮಗೆ ಬೇಕಾಗಿರೋದು ಇವಾಗ ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೆ ಆಹಾರ, ಅದನ್ನು ಸೊಪ್ಪು ತರಕಾರಿ ಹೆಚ್ಚು. ಅದನ್ನು ಕೆಲವು ಸ್ನೇಹಿತರೆಲ್ಲ ಕೇಳಿದ್ರಿ, ನೀವು ಹೆಚ್ಚು ಸೊಪ್ಪು ತರಕಾರಿ ತಿಂತೀರಲ್ಲ ಅಂದ್ಬಿಟ್ಟು. ಹೌದು, ಹೆಚ್ಚು ಸೊಪ್ಪು ತರಕಾರಿ ಇಷ್ಟಪಟ್ಟೆ ನಾವು ತಿನ್ನೋದು ಸ್ನೇಹಿತರೆ, ನಾವು ಹೆಚ್ಚು ಮಾಡ್ತೀವಿ. ಅದಕ್ಕೆ ಈ ಥರ ಸೊಪ್ಪನ್ನು ನೋಡಿ ಬೇಡವಾದದ್ದು ಸೊಪ್ಪನ್ನ ಬಿಡಿಸೋದು ಒಂದು ಕಲೆ. ಅದಕ್ಕೆ ನಾನು ಇದನ್ನು ತಿಳಿಸೋಣ ಅಂದ್ಬಿಟ್ಟು ಮಾಡಿದೆ ಸ್ನೇಹಿತರೆ. ಸೊಪ್ಪನ್ನು ತಂದ್ಬಿಟ್ಟು ಹಿಂದೆ ಮುಂದೆ ಎಲ್ಲ ನಾವು ನೀಟಾಗಿ ನೋಡಬೇಕು. ಸಣ್ಣ ಸಣ್ಣ ಹುಳಗಳು ಇರುತ್ತೆ, ಕಣ್ಣಿಗೆ ಕಾಣಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಸೊಪ್ಪು ಬಿಡಿಸ್ಬೇಕಾದ್ರೆ ಇಲ್ಲಿ ಒಬ್ರು ಸ್ನೇಹಿತರಿದ್ರು, ಅವ್ರ ಹೆಸರು ಬೇಕಾದ್ರೂ ಹೇಳ್ಬಿಡ್ತೀನಿ, ಲಕ್ಷ್ಮಿ ಅಂದ್ಬಿಟ್ಟು. ಅವರು ಸೊಪ್ಪನ್ನ ಬರೀ ಬೇರ್ನ ಕಟ್ ಮಾಡಿ ಬಿಸಾಕ್ಬಿಟ್ರು. ಅದನ್ನ ಈಗೀಗ ಈಗೀಗ ಮಾಡ್ಬಿಟ್ಟು ಪಟ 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 ನೀರಲ್ಲಿ ಎದ್ಬಿಟ್ರು ಬಕೆಟಲ್ಲಿ ಸಾಂಬಾರು ಮಾಡಕ್ ಹಾಕಿದ್ರು. ಅಷ್ಟೊಂದು ಇದಾಗೋಯ್ತು. ಆದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಆ ರೀತಿ ಮಾಡೋದು ಬೇಡ. ಮನೆ ಗಂಡು ಮಕ್ಳೆಲ್ಲ, ಮಕ್ಕಳು ಗಂಡು ಮಕ್ಳು ಗಂಡಸ್ರು ಊಟ ಮಾಡೋದನ್ನ ನೋಡಿ ಈ ತರ ಕೊಳ್ತಿರೋದೆಲ್ಲ ಇರುತ್ತೆ. ನೋಡಿ ನೀಟಾಗಿ ನಾವು ಸೊಪ್ಪನ್ನ ಹಾಕ್ಬೇಕು ಸ್ನೇಹಿತರೆ. ಅದೆಲ್ಲ ನೆನ್ಪು ಮಾಡ್ಕೊಂಡು ನಾನು ಇವತ್ತು ಈ ವಿಡಿಯೋ ಮಾಡಿದೆ. ಏನಪ್ಪ ಸೊಪ್ಪಿನ ಬಗ್ಗೆ ಈಗೆಲ್ಲ ಹೇಳ್ಬೇಕಾ, ನಮಗೂ ಗೊತ್ತಿದೆ ಅನ್ನೋರು ಇರ್ತಾರೆ. ಆದರೆ ಕೆಲವರಿಗೆ ನಾನು ಹೇಳಿದೆ ಸ್ನೇಹಿತರೆ, ತಪ್ಪು ತಿಳ್ಕೊಬೇಡಿ. ಈ ಸೊಪ್ಪಲ್ಲಿ ಸಣ್ಣ ಪುಟ್ಟ ಹುಳಗಳಂತೂ ಖಂಡಿತವಾಗ್ಲೂ ಇರುತ್ತೆ. ನಮ್ಮ ಅಜ್ಜಿ ಹೇಳೋರು, ಸೀತವ್ವ ಅಡಿಗೆ ಮಾಡ್ತಾಳೆ, ಶ್ರೀರಾಮ ಊಟ ಮಾಡ್ತಾನೆ, ಉದುರು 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 ಅಂದ್ರೆ ಆಗಿನ ಕಾಲದಲ್ಲಿ ಹುಳ ಎಲ್ಲ ಬಿದ್ದೋಗ್ಬಿಡ್ತಾ ಇತ್ತಂತೆ. ಈ ಕಾಲದಲ್ಲಿ ಏನ್ ಬೀಳಲ್ಲ.
ಸುಮ್ಮನೆ ನಮ್ಮ ಅಜ್ಜಿ ಹೇಳಿದ್ದೊಂದು ನೆನಪು ಬಂತು, ಹೇಳಿದೆ ಸ್ನೇಹಿತರೆ. ಮತ್ತೆ ಈ ಪಾಲಕ್ಕು ಅಷ್ಟೇ ಸ್ನೇಹಿತರೆ, ಅದು ಎಳೆಯದಾಗಿರೋದು ನೋಡಿ, ಈ ಥರ ಇದ್ರೂ ಪಾಲಕ್ ಸೊಪ್ಪು ಖಂಡಿತ ಹಾಕ್ಬಾರ್ದು. ಏನಪ್ಪ ನಾವು 40, 50, 60 ರೂಪಾಯಿ ಕೊಟ್ಟು ಒಂದು ಕಟ್ಟು ಸೊಪ್ಪನ್ನು ತಗೊಳ್ತೀವಿ, ಈ ರೀತಿ ಎಲ್ಲ ಬಿಡಿಸಿ ಬಿಡಿಸಿ ಬಿಸಾಕ್ಬಿಟ್ರೆ ನಮ್ಗೇನು ಒದಗುತ್ತೆ, ಏನು ಸಿಗುತ್ತೆ ಅಂತ ಕೆಲವರು ಮಾಹಿತಿ ಕೊಟ್ಟಿದ್ದಾರೆ, ಹೇಳಿದ್ದಾರೆ. ಆದರೆ ನಾನು ಹೇಳೋದೇನು ಅಂದರೆ, ತಿನ್ನೋದು ನಾವು ಮನೆಯಲ್ಲಿ ಸ್ವಚ್ಛವಾಗಿ ಮಾಡ್ಕೊಂಡು ತಿಂತೀವಿ ಅನ್ನೋದು ಇದಕ್ಕೋಸ್ಕರನೇ. ಹೊರಗಡೆ ಊಟಕ್ಕೂ ಮನೆ ಒಳಗಡೆ ಮಾಡೋವಂಥ ಊಟಕ್ಕೂ ವ್ಯತ್ಯಾಸ ಅಂದರೆ ಇದೇ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳೋದು, ಮನೇಲಿ ಮಾಡ್ಕೊಂಡು ತಿನ್ನೋದಂದ್ರೆ ಆ ಸೊಪ್ಪು ಕೊಟ್ಟಿರೋ ಬೆಲೆ ದುಬಾರಿಯಾಗಿರ್ಬೋದು, ಬಟ್ ಸ್ವಚ್ಛತೆ ಮುಖ್ಯ ಅಲ್ವಾ? ಆ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋಗೆ ಹೇಳ್ತಾ ಇರೋದಿಷ್ಟೇ. ಚೆನ್ನಾಗಿರೋದು ಹಾಕಿ, ಚೆನ್ನಾಗಿಲ್ಲ ಅಂದರೆ ಅದನ್ನು ಬಿಸಾಕಿ. ಬಿಸಾಕೋದು ಅಂದರೆ ವೇಸ್ಟ್ ಅಂತ ಆಗಲ್ಲ. ಅದೇ ನೀವೊಂದು ಪಾಟನ್ನು ಪಾಟಲ್ಲಿ ಒಂದು ಗಿಡ ಬೆಳೆಸಿರ್ತೀರ, ಅಲ್ಲಿ ನೀವು ಗೊಬ್ಬರ ಥರ ಇದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಿಮ್ಮ ಪಾಟ್ ಸುತ್ತು ಹಾಕಿ, ಅದು ಗೊಬ್ಬರ ಆಗೋಗುತ್ತೆ, ನಿಮ್ಗೆ ಅದೊಂದು ಉಪಯೋಗನೇ ಆಗುತ್ತೆ. ಅದಕ್ಕೆ ಒಂದು ಎಷ್ಟೇ ಜಾಗ ಇಲ್ಲ ಅಂದ್ರೂ ಮನೆ ಮುಂದೆ ಮನೆ ಹಿಂದೆನೋ ಎಲ್ಲಿ ಜಾಗ ಸಿಗುತ್ತೋ ಒಂದೆರಡು ಪಾಟ ನೀವು ಗಿಡ ಬೆಳೆಸಿದ್ರೆ ಈ ರೀತಿ ಬೇಡವಾದದ್ದು ಹಸಿ ಕಸ ಅಂತ ಆಗತ್ತಲ್ವ, ಇದನ್ನ ನಿಮ್ಮ ಪಾಟಿಗೆ ಗೊಬ್ಬರನೂ ಆಗುತ್ತೆ, ನಾವು ಶುಚಿಯಾದ ಆಹಾರನು ಸೇವಿಸಬಹುದು ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ನನ್ನ ಸ್ನೇಹಿತರು ನೀವು ಇದಕ್ಕಿಂತ ಹೆಚ್ಚಾಗಿ ಮಾಡಿರ್ತೀರ ಅಂತ ನನಗೆ ಗೊತ್ತು. ಅದೇ ನನಗೆ ಗೊತ್ತಿರೋದು ನನ್ನ ಹಿರಿಕರು ಹೇಳ್ಕೊಟ್ಟಂತ ಮಾಹಿತಿ ನಿಮಗೆ ತಿಳಿಸಿದ್ದೀನಿ ಅಷ್ಟೇ ಸ್ನೇಹಿತರೆ. ಯಾಕಂದರೆ ಹಿರಿಕರು ಏನೇ ಒಂದು ಮಾಡಿದ್ರು ಅವರೊಂದು ಹೇಳಿದ್ದ ಮಾತುಗಳು ಒಳ್ಳೇದೇ ಇರುತ್ತೆ ಸ್ನೇಹಿತರೆ. ಅದನ್ನು ಫಾಲೋ ಮಾಡೋದು ನಮ್ಮ ಕರ್ತವ್ಯ. ಹಾಗಾಗಿ ನಾನು ನನಗೆ ಹೇಳ್ಕೊಟ್ಟಿದ್ದ ನಾನು ನಿಮಗೂ ಹೇಳಿದೆ ನೋಡಿ. ಈ ರೀತಿ ಏನಾದರೂ ಉಳ್ಕ ಪಳಕ ಆಗಿದ್ದರೆ ದಯವಿಟ್ಟು ಬಳಸಬೇಡಿ, ಆದಷ್ಟು ಅದನ್ನು ಬಿಸಾಕಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಹೀಗಿದೆ ಸ್ನೇಹಿತರೆ ಸೊಪ್ಪು ಬಿಡಿಸೋ ಪ್ರತಿಯೊಂದು. ಆದರೆ ಸೊಪ್ಪು ವಾರಕ್ಕೊಂದು 2 ಬಾರಿ ಆದರೂ ನಾವು ಸೊಪ್ಪನ್ನು ಬಳಸಬೇಕು. ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಹೆಣ್ಮಕ್ಳು ಗಂಡು ಮಕ್ಕಳು ಆ ರೀತಿ ಅಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ದೇಹಕ್ಕೆ ಬೇಕೇ ಬೇಕು. ಖಂಡಿತವಾಗ್ಲೂ ಹೆಚ್ಚು ವಾರಕ್ಕೆರಡು ಬಾರಿ ಆದರೂ ನಾವು ಸೊಪ್ಪನ್ನು ಬಳಸಲೇಬೇಕು ಸ್ನೇಹಿತರೆ. ಮೊಳಕೆ ಕಟ್ಟಿರೋದಾಗಲಿ, ಸೊಪ್ಪನ್ನಾಗಲಿ, ಹೀಗೆ ಒಳ್ಳೆ ತರಕಾರಿ ಪಲ್ಯ ಆಗಲಿ, ಗ್ರೇವಿ ಆಗಲಿ, ಸಾಂಬಾರಾಗಲಿ ಮಾಡಿಕೊಂಡು ಆರೋಗ್ಯದಿಂದ ಇರೋಣ ಅಂತ ಹೇಳ್ತೀನಿ ಸ್ನೇಹಿತರೆ. ನಾನು ಯಾಕೆ ಈ ಸೊಪ್ಪು ಉಳುಕ ಇರೋದು ಸ್ವಲ್ಪ ಹಾಳಾಗಿದೆ ಅಂದರೆ, ಎಷ್ಟೋ ಕೆಲವರು ನಾನು ನೋಡಿರೋರು ಅಲ್ಲಿ ಹೇಳ್ತಾ ಇರೋದು, ಇದನ್ನೆಲ್ಲ ಎಷ್ಟು ಹುಳುಕ ಇರುತ್ತೆ, ಕೊಳ್ತೋಗಿರುತ್ತೆ, ಇದನ್ನೆಲ್ಲ ನೋಡ್ದೇನೆ ಬುಡ ಕಟ್ ಮಾಡಿಬಿಟ್ಟು ತೊಳೆದಾಕೋದು ಸರಿ ಇಲ್ಲ. ಮತ್ತೆ ಬೇಡವಾದ ಗಿಡಗಳೆಲ್ಲ ಅದ್ರೊಳಗಡೆ ಇರುತ್ತೆ. ಗೊಣಿ ಸೊಪ್ಪಾದ್ರೆ ಸರಿ, ಬೇರೆ ಸೊಪ್ಪಾದ್ರೆ ತಿನ್ನಬಾರ್ದು. ನೋಡಿ, ಈ ರೀತಿ ಬರೀ ನಾನು ಬಲ್ತಿರೋದಾದ್ರೆ ಬರೀ ಎಲೆ ಮಾತ್ರ ತಗೊಳ್ತೀನಿ ಸ್ನೇಹಿತರೆ. ಎಳೆದಿದ್ರೆ ಕಡ್ಡಿ ಬಳಸ್ಬೋದು, ಆದರೆ ಬಲ್ತಿರೋದು ಬೇಡ ಅಂತ ಹೇಳಿ ಸೊಪ್ಪು ಬಿಡಿಸೋ ರೀತಿನ ನಾನು ಈ ರೀತಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಈ ಸೊಪ್ಪಿಂದೆಲ್ಲ ಹೀಗೆ ಹೇಳ್ತಾರಲ್ಲ ಅಂತ ಅಂದ್ಕೊಳ್ಬಹುದು. ಆರೋಗ್ಯ ದೃಷ್ಟಿಲೂ ಒಳ್ಳೆಯದು, ಜೊತೆಗೆ ಸೊಪ್ಪನ್ನು ಹೇಗೇಗೋ ಬಳಸಬಾರ್ದು, ಹುಳ ಹಪ್ಪಟೆಗಳು ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಮಾಹಿತಿ ನೆನಪು ಮಾಡಿದೆ ಅಷ್ಟೇ ಸ್ನೇಹಿತರೆ. ಮತ್ತು ಈ ರೀತಿ ಏನಾದರೂ ಕಡ್ಡಿ ಇತ್ತು, ನಾ ಕಡ್ಡಿ ಬಳಸೇ ಬಳಸ್ತೀನಿ ಅನ್ನೋದಿದ್ರೆ ಅದನ್ನು ರುಬ್ಬಿ ರಸ ತೆಗೆದು ಹಾಕ್ಕೊಳ್ಬಹುದು. ಮೆಂತ್ಯ ಸೊಪ್ಪನ್ನು ಅಷ್ಟೇ ಈ ರೀತಿ ಬಲ್ತಿರುತ್ತೆ. ಆದಷ್ಟು ನಾವು ಎಲೆ ಮಾತ್ರ ಬಿಡಿಸ್ಕೋಬೇಕು ಸ್ನೇಹಿತರೆ. ಕಡ್ಡಿ ಅಂತೂ ಬೇಡೇ ಬೇಡ, ಸೊಪ್ಪನ್ನು ಬಿಡಿಸ್ಕೊಳ್ಳಿ. ಕಡ್ಡಿ ಉಪಯೋಗಕ್ಕೆ ಖಂಡಿತ ಬರುತ್ತೆ. ಈ ಮೆಂತ್ಯ ಕಡ್ಡಿ ಅಂದರೆ ಸೊಪ್ಪನ್ನು ಬಿಡಿಸಿರೋದು, ಪುದೀನ ಕಡ್ಡಿ, ಕೊತ್ತಂಬರಿ ಕಡ್ಡಿ, ಈ ಮೂರನ್ನು ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಆ ರಸನ ನಾವು ಬಾತ್ಗಳಿಗೂ ಸಹ ಹಾಕ್ಕೊಳ್ಬಹುದು, ಎಲ್ಲೂ ವೇಸ್ಟ್ ಆಗಲ್ಲ. ಆದಷ್ಟು ಮೆಂತ್ಯ ಸೊಪ್ಪನ್ನು ಬರೀ ಸೊಪ್ಪು ಮಾತ್ರ ಬಿಡಿಸ್ಕೋಬೇಕು ಹೊರತು ಕಡ್ಡಿನ ಬಳಸಿದ್ರೆ ರುಚಿ ಕೊಡಲ್ಲ, ಮತ್ತು ಅದು ಸೋಸ ಮೆಥಡು ಅಲ್ಲ ಸ್ನೇಹಿತರೆ. ನೋಡಿ, ನಾನು ಬರೀ ಸೊಪ್ಪನ್ನು ಮಾತ್ರ ಬಿಡಿಸೋದನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲೂ ತುಂಬ ಹುಳಗಳೆಲ್ಲ ಇರುತ್ತೆ. ಆದಷ್ಟು ಉಪ್ಪು ನೀರಲ್ಲಿ ತೊಳಿಬೇಕು ಸ್ನೇಹಿತರೆ. ಯಾಕೆ ಉಪ್ಪು ನೀರಲ್ಲಿ ಅಂದರೆ, ನಾವು ಚೆನ್ನಾಗಿ ಒಂದೆರಡು ಮೂರು ಬಾರಿ ಮಣ್ಣು ಎಲ್ಲ ಹೋದ್ಮೇಲೆ ನೀಟಾಗಿ ಆಗಿರುತ್ತಲ್ಲ, ಆ ಟೈಮಲ್ಲಿ ಒಂದು ಸ್ವಲ್ಪ ನೇನು ಅಡುಗೆಗೆ ಬಳಸ್ತೀವಿ ಅಂತ ಎತ್ತಿಡೋದಾದರೆ ಉಪ್ಪನ್ನು ಬಳಸ್ಬಿಡಿ, ಬೇಗ ಸೊಪ್ಪು ಹಾಳಾಗ್ಬಿಡುತ್ತೆ. ಆ ಟೈಮಲ್ಲಿ ನಾವು ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿ ಒಂದು 5-10 ನಿಮಿಷ ಬಿಟ್ಬಿಟ್ರೆ ಅದು ಕರಗುತ್ತೆ. ಏನೇ ನೀವು ಬೇಕಾದರೆ ನೋಡಿ, ಲಾಸ್ಟ್ ಕೆಳಗಡೆ ಏನಾದರೂ ಗೊತ್ತಿಲ್ಲದು ಹುಳ, ಸಣ್ಣ ಸಣ್ಣದು ಹುಳ ಇರುತ್ತೆ ಸ್ನೇಹಿತರೆ, ಕಣ್ಣಿಗೆ ಕಾಣ್ದಾಗಿರುತ್ತೆ. ಆ ಥರದ್ದೆಲ್ಲ ಒಂಥರ ಚೇಟ ಥರ ಆಗಿರುತ್ತೆ ಕೆಳಗಡೆ. ಅವಾಗ ಗೊತ್ತಾಗುತ್ತೆ, ಹೋ ಇದರಲ್ಲಿ ಹುಳ ಇತ್ತು, ಅಷ್ಟು ನೀಟಾಗಿ ನಾವು ಬಿಡಿಸಿಟ್ಟಿದ್ರು ಹುಳ ಇದೆಯಲ್ಲ ಅಂತ ನಮಗೆ ಗೊತ್ತಾಗುತ್ತೆ. ಆ ರೀತಿ ಮಾಡಿ ಸ್ನೇಹಿತರೆ. ಆದರೆ ಅಡುಗೆ ಮಾಡೋ ಟೈಮಲ್ಲಿ ನಾವು ಎತ್ತಿಡ್ತೀವಿ ಅಂದರೆ ಖಂಡಿತವಾಗ್ಲೂ ಉಪ್ಪನ್ನು ಹಾಕಿದ್ರೆ ಬೇಗ ಹಾಳಾಗತ್ತೆ.
ಕಡ್ಡಿಯಲ್ಲೂ ಒಳ್ಳೆ ಅಂಶ ಇದ್ದೇ ಇರುತ್ತೆ ಸ್ನೇಹಿತರೆ. ಅದರಿಂದ ಕಡ್ಡಿನ ಯಾವುದೇ ಕಾರಣಕ್ಕೂ ಬಿಸಾಕಬೇಡಿ. ಅದನ್ನು ರಸ ತೆಗೆದು ನೀಟಾಗಿ ಬಾತ್ಗಳಿಗಾಗಬಹುದು, ಇಲ್ಲ ಸಾಂಬಾರು ಮಾಡೋದಕ್ಕಾಗಲಿ, ಇಲ್ಲ ಚಪಾತಿ ಹಿಟ್ಟು ಕಲಸಬೇಕಾದ್ರಾಗಲಿ ಎಲ್ಲ ರೀತಿಯಲ್ಲೂ ಬಳಸ್ಕೊಳ್ಬಹುದು. ಅದರಿಂದ ಸೊಪ್ಪನ್ನು ನೋಡಿ ಬಿಡಿಸಿ ಅಂತ ಹೇಳ್ತೀನಿ. ನೋಡಿ, ಕಡ್ಡಿ ನಾನು ಎತ್ತಿಟ್ಕೊಂಡಿದ್ದೀನಿ, ಯಾಕಂದರೆ ಅದನ್ನು ನಾನು ಉಪಯೋಗಿಸ್ಕೊಳ್ತೀನಿ ಸ್ನೇಹಿತರೆ. ಆ ಒಂದು ಕಾರಣಕ್ಕೋಸ್ಕರ ಕಡ್ಡಿನ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಏನಂತೀರಾ? komalasowjanya YouTube ಚಾನಲ್ನ ಹೆಚ್ಚೆಚ್ಚು ನೋಡಿ ಪ್ರೋತ್ಸಾಹಿಸಿ. ಹೀಗೆ ಒಳ್ಳೊಳ್ಳೆ ಮಾಹಿತಿಯೊಂದಿಗೆ ಬರ್ತಾ ಇರ್ತೀನಿ. ಒಳ್ಳೆ ಅಡುಗೆ ಆಗಲಿ, ತೋಟದ ಬಗ್ಗೆ ಆಗಲಿ, ಅಂದರೆ ನನ್ನ ಮಿನಿ ಗಾರ್ಡನ್ ತುಂಬ ಇಷ್ಟಪಡುವಂತಹ ಗಾರ್ಡನ್ ನಂದು. ಆ ಗಾರ್ಡನಲ್ಲಿ ಹೇಗೆ ಗಿಡ ಬೆಳೆಸ್ತೀನಿ, ಈ ಬೇಸಿಗೆಯಲ್ಲಿ ಅದಕ್ಕೆ ಯಾವ ರೀತಿ ಗೊಬ್ಬರ ಹಾಕಬೇಕು, ಪ್ರತಿಯೊಂದು ಮಾಹಿತಿನೂ ಕೊಡ್ತಾ ಇರ್ತೀನಿ. ನನ್ನ ವಿಡಿಯೋನ ನೋಡ್ತಾ ಇರ್ರಿ. ಆದರೆ ಒಂದು ಮಾಹಿತಿ ಕೊಡೋಣ ಅಂತ, ಮೋಸಗಾರರ ಮುಂದೆ ಸತ್ಯವಂತರು ಸೋಲೆ ಗ್ಯಾರಂಟಿ ಸ್ನೇಹಿತರೆ. ಯಾಕಂದರೆ ನಾನು ನೋಡ್ಬಿಟ್ಟೆ, ಸುಳ್ಳು, ನಾಟಕ, ಮೋಸ, ವಂಚನೆ ಮಾಡೋರೆ ಗೆಲ್ಲೋದು. ಅದಾದಮೇಲೆ ನನ್ನ ಈ ಬಸಳೆ ಚಿಗುರು ಬಿಟ್ಟಿತ್ತು. ಆ ಚಿಗುರು ನೋಡ್ತಾ ಇದ್ರೆ ಆ ರುಚಿನೇ ಬೇರೆ ಇರುತ್ತೆ. ಆ ಚಿಗುರನ್ನ ಕಿತ್ತು ನಾನು ಸಾಂಬಾರು ಮಾಡ್ತೀನಿ ಇವತ್ತು. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಾ ಬೆಳೆದಿರುವಂತಹ ಬಸಳೆ ಚಿಗುರು. ಹಾಗೆ ಸಂಜೆ ಆಯಿತು, ದೇವಸ್ಥಾನಕ್ಕೆ ಹೋಗಿದ್ದೆ, ಅದೊಂದು ಫೋಟೋ ತೆಗೆದಿದ್ರು. ಸರಿ, ನಮ್ಮ ಸ್ನೇಹಿತರಿಗೂ ಹಂಚೋಣ ಅಂತೇಳಿ ಈ ಫೋಟೋನ ಹಾಕಿದ್ದೀನಿ. ಹೋಗಿ ಬರಲಾ? ನನ್ನ ವಿಡಿಯೋ ನೋಡಿ ಹೆಚ್ಚೆಚ್ಚು ಪ್ರೋತ್ಸಾಹಿಸಿ ಸಪೋರ್ಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ತುಂಬ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಕೇಳ್ಕೊಳ್ತೀನಿ. ಹೋಗಿ ಬರಲಾ? ನಮಸ್ಕಾರ ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.